ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನನಗೆ ಈ ಇಪ್ಪತ್ತೈದು ವರ್ಷದ ಸ್ಟೋರಿ ಗೊತ್ತಿರ್ಲಿಲ್ಲ ಇವರೇ ಇಪ್ಪತ್ತೈದು ವರ್ಷ ತರ ಕಾಡ್ತಾರೆ ಇವ್ರು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದ್ರು ಅಂದ್ರೆ ಹೆಂಗ್ ನಂಬೋದು ನಿಜವಾಗ್ಲೂ ಆ್ಯಂಡ್ ಸೀರಿಯಸ್ಲಿ ಕಂಗ್ರಾಚ್ಯುಲೇಷನ್ಸ್ ಅನು ಮ್ಯಾಮ್ ಸೋ ಹ್ಯಾಪಿ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಇವಾಗ ಅದೇ ನಾನು ಪ್ರಿಯಾ ಮ್ಯಾಮ್ನು ಕೇಳ್ತಾ ಇದ್ದೆ ಮ್ಯಾಮ್ ನೀವು ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ನಿಮ್ಗೆ ಎಷ್ಟು ವಯಸ್ಸು ಅಂತ ಶ್ರೀ ಸೆಕ್ಷಿ ಒನ್ ಸಿಕ್ಸ್ಟೀನ್ ಅಂತ ಸೊ ಇಲ್ಲಿ ಹೆಂಗೆ ಹೆಂಗಾಗಿದೆ ಅಂದ್ರೆ ನಾನ್ ಬಂದಾಗ ಎಲ್ಲರಿಗೂ ಗೊತ್ತು ಸುಬಣ್ಣ ಗಣೇಶ್ ಸರ್ ಎಲ್ಲರೂ ಇಲ್ಲಿದ್ದಾರೆ ವಾಸು ಸರ್ ಎಲ್ಲ ಫಿಫ್ಟೀನ್ ಇಯರ್ಸ್ ಸಿಕ್ಸ್ಟೀನ್ ಇಯರ್ಸ್ ಏಯ್ಟೀನ್ ಇಯರ್ಸ್ ಇಷ್ಟು ಚಿಕ್ಕ ವಯಸ್ಸಿಗೆ ನಾವು ಶುರು ಕರಿಯರ್ ಏನೋ ಒಂದು ಹೆಸರು ಮಾಡ್ಕೊಂಡು ಎಲ್ಲರ ಮನ್ಸಿಗೆ ಹತ್ರ ಹಾಕೊಂಡು ಆ ಅಮ್ಮ ಎಷ್ಟು ವರ್ಷಕ್ಕೆ ಲಾಂಚ್ ಆದ್ರು ಅಂತ ಇನ್ನು ಮುಂಚೆನೆ ಆಗಿರ್ಬೇಕು ಎಂಟು ವರ್ಷ ಹಂಗೋದ್ರೆ ಇವನ್ ಆಕ್ಟ್ರೆಸ್ ಇನ್ನು ಬೇಗ ಅಲ್ವಾ ಸೊ ಖುಷಿ ಆಗುತ್ತೆ ಏನಂದರೆ ಒಂದು ಹೆಣ್ಣು ಮಗುವಾಗಿ ಒಂದು ಇಂಡಸ್ಟ್ರಿಗೆ ಬಂದು ನಾವು ಇಷ್ಟು ಇಷ್ಟು ಪ್ರೀತಿ ಗಳಿಸೋದು ಆ್ಯಂಡ್ ಈ ಥರ ಒಂದು ಮೈಲ್ ಸ್ಟೋನ್ ಇದೆಯಲ್ಲ ಈಗ ಹನುಮ ಗಳಿಸಿರೋ ಹಾಗೆ ಟ್ವೆಂಟಿ ಫೈವ್ ಇಯರ್ಸ್ ಈಗ ಪ್ರಿಯಾ ಮ್ಯಾಮ್ ಅದೇ ಹೇಳ್ತಾ ಅವ್ರು ಟ್ವೆಂಟಿ ಫೋರ್ ಆಯ್ತು ಇನ್ನೊಂದು ವರ್ಷ ಆದರೆ ಅವ್ರದ್ದು ಟ್ವೆಂಟಿ ಫೈವ್ ಇಯರ್ಸ್ ಆಗುತ್ತೆ ಯಾ ಟೂ ತೌಸಂಡ್ ಟೂ ಸೊ ಅವರು ಅದೇ ಹೇಳ್ತಾ ಇದ್ರು ಸೊ ಖುಷಿ ಆಗುತ್ತೆ ಯಾಕಂದರೆ ಇವ್ರನ್ನೆಲ್ಲ ಇನ್ಸ್ಪಿರೇಷನ್ ಆಗಿ ತಗೊಂಡು ಇವ್ರ ಥರ ಆಗಬೇಕು ಇವರ ಒಂದು ಟೈಟಾನಿಕ್ ಹೀರೋಯಿನ್ ಅಂತ ಬಂದಾಗ ಲೈಕ್ ವಿ ಚೆರಿಷ್ ಲೈಕ್ ಇರೋ ಟೈಟಾನಿಕ್ ಹೀರೋಯಿನ್ ಅನುಪ್ರಭಾಕರ್ ಅವರು ಅಂತ ಹೇಳಿಕೊಂಡು ಹಾಗೆ ಅವರ ಒಂದು ಈ ಒಂದು ಅಲ್ಲಿ ನಾನು ಭಾಗಿಯಾಗಿದ್ದೀನಿ ಅನ್ನೋದೇ ನನಗೆ ತುಂಬ ತುಂಬ ಖುಷಿ ಇದೆ ಸೊ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಐ ಲವ್ ಯು ಬಗ್ಗೆ ಹೇಳ್ಬೇಕಂದ್ರೆ ಹಗ್ಗ ಸಿನಿಮಾ ಮೊದಲನೇದಾಗಿ ಚೀಫ್ ಗೆಸ್ಟ್ ಹೇಳ್ಬಿಡಣ ರಘು ರೇ ಥ್ಯಾಂಕ್ ಯು ನಿಮ್ಮ ಹೆಂಡತಿನ ಸಪೋರ್ಟ್ ಮಾಡಕ್ ಬಂದಿರ ಹಾಗೆ ನಮಗೂ ಸ್ವಲ್ಪ ಸಪೋರ್ಟ್ ಅಮ್ಮ ಪತ್ರಕರ್ತರು ಎಲ್ಲ ಮಾಡ್ತಿದಾರೆ ಅವರು ಫೋಟೋ ತೆಗಿತಾ ಇದಾರೆ ಹೆಂಡತಿನ ಸೊ ಅಮ್ಮ ನಿಮ್ಗೂ ಥ್ಯಾಂಕ್ ಯು ಪ್ರಿಯಾ ಮ್ಯಾಮ್ ಗಾಡ್ಜಿಯಸ್ ಪ್ರಿಯಾ ಮ್ಯಾಮ್ ಬಂದ್ಬಿಟ್ರೆ ಅದೊಂದ್ರ ಈ ಗ್ಲಾಮರ್ ಕ್ವಶಂಟ್ ಬೇರೆ ಬೇಕಾಗೇ ಇಲ್ಲ ಬಂದ್ ನಿಂತ್ಕೊ ಬಿಟ್ರೆ ಬಳಬಳ ಅಂತ ಹೊಳಿತಾ ಇರ್ತಾರೆ ಸೊ ಥ್ಯಾಂಕ್ ಯು ಪ್ರಿಯಾ ಮ್ಯಾಮ್ ಆಲ್ವೇಸ್ ಲವ್ ಯು ಟು ಲವ್ ಯು ಆಲ್ ಟೈಮ್ ಸೊ ಈಗ ಹಗ್ಗ ಸಿನಿಮಾ ಬಗ್ಗೆ ಮಾತಾಡಬೇಕಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಮ ಎಲ್ಲರ ಪಾತ್ರನ ನಾನು ಮಾಡಿದ್ದೀನಿ ಸಿನಿಮಾದಲ್ಲಿ ಒಂದು ಪತ್ರಕರ್ತೆಯ ಪಾತ್ರ ಮಾಡಿದ್ದೀನಿ ಪತ್ರಕರ್ತೆಯಾಗಿ ಒಂದಷ್ಟು ಏನು ಹೇಳೋದು ಹಾವಳಿ ಕೊಡ್ತೀನಿ ಈಗ ಹೇಗೆ ಸ್ನೇಹ ಪ್ರಿಯ ಸರ್ ಸ್ವಲ್ಪ ಕೊಟ್ಟರಲ್ಲ ನಮ್ಮ ಡೈರೆಕ್ಟ್ರಿಗೆ ಆ ರೀತಿ ನಾನು ಒಂದು ಹಳ್ಳಿ ಇರುತ್ತೆ ಹಳ್ಳಿ ಜನಕ್ಕೆ ತುಂಬ ಹಿಂಸೆ ಮಾಡ್ತಾ ಇರ್ತೀನಿ ಏನ್ ನಿಮ್ ಹಳ್ಳಿ ಕತೆ ಇಲ್ಲೇನ್ ಆಗ್ತಾ ಇದೆ ಇಲ್ಲಿ ಯಾಕೆ ಈ ತರ ನಡೀತಾ ಇದೆ ಇಲ್ಲಿ ಯಾಕೆ ಈ ತರದ ವಿಷಯಗಳು ನಡೀತಾ ಇದೆ ಅಂತ ಒಂದಷ್ಟು ಹಾವಳಿ ಕೊಡ್ತಾ ಇರ್ತೀನಿ ಅಂಡ್ ಅಲ್ಲಿ ನಾನು ಹೀರೋ ಅವ್ರನ್ನ ಮೀಟ್ ಮಾಡ್ತೀನಿ ಸೊ ಅಲ್ಲಿಂದ ಕತೆ ಹೇಗೆ ಓಪನ್ ಆಗುತ್ತೆ ಅಂತ ಸೊ ಅನುಮಾನ್ ಹೇಳ್ದಂಗೆ ಅಹ್ ಅವಿನಾಶ್ ತುಂಬಾ ಚೆನ್ನಾಗಿ ಕತೆ ಮಾಡ್ಕೊಂಡಿದ್ರು ತುಂಬಾ ಪ್ರಿಪೇರ್ ಆಗಿದ್ರು ಪ್ರತಿಯೊಂದು ಅವ್ರಿಗೆ ಹಿ ಹ್ಯಾಡ್ ನೋ ಡೌಟ್ಸ್ ಅಂದ್ರೆ ಏನು ಅಂತ ಕೇಳಿದ ತಕ್ಷಣ ಕೆಲವರು ನಿರ್ದೇಶಕರು ಬೆಬೆಬೆ ಆಗ್ಬಿಡ್ತಾರೆ ಏನು ಹೇಳೋದು ನನ್ನ ಪಾತ್ರ ಏನು ಅಂತ ಕೇಳಿದ ತಕ್ಷಣ ಅವ್ರು ಹೆಂಗೆ ಹೇಳೋದು ಅಂತ ಗೊತ್ತಿರಲ್ಲ ಬಟ್ ಅವಿನಾಶ್ ವಾಸ್ ವೆರಿ ಕ್ಲಿಯರ್ ನಿಮ್ಮ ಪಾತ್ರ ಹೀಗೆ ನೀವು ಈ ಥರ ಇರ್ತೀರ ತುಂಬ ಇನ್ಕ್ವಿಸಿಟಿವ್ ಆಗಿರ್ತೀರ ಪ್ರತಿಯೊಂದು ವಿಷಯದ ಬಗ್ಗೆಯೂ ನಿಮಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ ಆ ಥರದ್ದು ಅಂತ ಸೊ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ರಾಜ್ ಅವರು ನಿಜವಾಗ್ಲೂ ಹೇಳಬೇಕು ಹೊಸಬರು ಆದರೆ ಹಿ ಹಸ್ ಬಿನ್ ಸಚ್ ವಂಡರ್ಫುಲ್ ಪರ್ಸನ್ ನಾವು ಹೆಂಗೆ ಅಂತ ಹೇಳಿದ್ರೆ ಈಗ ನಿಮ್ಗೆಲ್ಲಾರ್ಗೂ ಗೊತ್ತು ಪೇಮೆಂಟ್ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ ಒಂದ್ ಸ್ಕೆಡ್ಯೂಲ್ ಆಗುತ್ತೆ ಒಂದ್ ಸ್ಕೆಡ್ಯೂಲ್ ಒಂದು ಪೇಮೆಂಟ್ ಕೊಡ್ತಾರೆ ಅದಾದ್ಮೇಲೆ ನೆಕ್ಸ್ಟ್ ಸ್ಕೆಡ್ಯೂಲ್ ಸ್ಟಾರ್ಟ್ ಆಗಕ್ ಮುಂಚೆ ಒಂದು ಪೇಮೆಂಟ್ ಆಗುತ್ತೆ ಡೇಟ್ ಫಿಕ್ಸ್ ಆಗುತ್ತೆ ಡೇಟ್ ಇನ್ನೇನು ಇನ್ನೊಂದು ಹತ್ತು ದಿನದಲ್ಲಿ ಡೇಟ್ಸ್ ನಮಗೆ ಕೊಟ್ಟಿರ್ತಾರೆ ವಿನೋಶ್ ಅವ್ರು ಫೋನ್ ಮಾಡಿ ಮೇಡಮ್ ರೆಡಿ ಇರಿ ಹತ್ತನೇ ತಾರೀಕಿಂದ ಶೂಟಿಂಗ್ ಅಂದ್ರೆ ಐದನೇ ತಾರೀಕಿಗೆ ರಾಜು ಅವ್ರು ಪೇಮೆಂಟ್ ಹಾಕಿಬಿಟ್ಟಿರ್ತಾ ಇದ್ರು ಹೀ ಯೂಸ್ ಟು ಬಿ ಸೋ ಅಮೇಸಿಂಗ್ ನಾವು ನಾವದೇ ಯೋಚನೆ ಕೇಳಿ ಇಲ್ವಲ್ಲ ಅನ್ನೋ ಇಲ್ಲ ಮೇಡಮ್ ನೀವು ಬಂದು ಕೆಲಸ ಮಾಡಿಕೊಡ್ತೀರಾ ಅಂತ ನಮ್ಗೆ ಕಾನ್ಫಿಡೆನ್ಸ್ ಇದೆ ಪೇಮೆಂಟ್ಸ್ ಕ್ಲಿಯರ್ ಮಾಡಿಬಿಡ್ತೀನಿ ಅಂತ ಸೊ ಇಂಥ ನಿರ್ಮಾಪಕರನ್ನು ನಾವು ಕಳ್ಕೋಬಾರ್ದು ಅಂತ ನನಗೆ ಅನಿಸುತ್ತೆ ಸೊ ದಯವಿಟ್ಟು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಹಗ್ಗ ನಮ್ಮ ಸಿನಿಮಾನ ಗೆಲ್ಲಿಸಿ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ಅಂತ ನಾನು ಕೇಳ್ಕೊತೀನಿ ತುಂಬ ಕಡಿಮೆ ಪ್ರೊಡ್ಯೂಸರ್ಸ್ ಈ ತರ ಹೆಂಗಾಗುತ್ತೆ ಅಂದ್ರೆ ಪೋರ್ಷನ್ ಎಲ್ಲ ಮುಗ್ದು ಡಬ್ಬಿಂಗ್ ಮುಗ್ದು ಫಾಲೋ ಅಪ್ ಮಾಡಬೇಕಾಗತ್ತೆ ಬಟ್ ನಿಜವಾಗ್ಲೂ ಈ ತರದ ಪ್ರೊಡ್ಯೂಸರ್ಸ್ ಇನ್ನಷ್ಟು ಬಂದ್ರೆ ಅನುಮ ಹೇಳ್ದಂಗೆ ಇನ್ನಷ್ಟು ಸಂಸಾರಗಳು ಅವರು ಬದುಕೊಂತಾರೆ ಇನ್ನಷ್ಟು ಫ್ಯಾಮಿಲೀಸ್ಗಳು ಖುಷಿಯಾಗಿರ್ತವೆ ಈ ತರ ಪ್ರೊಡ್ಯೂಸರ್ಸ್ ಮುಂದೆ ಬಂದ್ರೆ ಸೊ ನಿಮ್ಮೆಲ್ಲರ ಪ್ರೀತಿ ನಮ್ಮ ಸಿನಿಮಾ ಮೇಲೆ ಇರಲಿ ಅಂಡ್ ವೇಣು ಅವರು ಹೊಸ ನಟ ಸ್ವಲ್ಪ ಹೆದರ್ಕೊಳ್ತಾರೆ ಸ್ಟೇಜ್ ಫಿಯರ್ ಇದೆ ಬಟ್ ನಿಮ್ಮ ಸಾಂಗ್ ನೋಡಿದ್ರೀಯ ನೋಡಿದಿರಾ ಮದನ್ ಹರಿಣಿ ಮಾಸ್ಟರ್ ಕೊರಿಯೋಗ್ರಫಿ ಹೇಗೆ ಹಾವಳಿ ಹಾಡು ನೋಡಿದ್ರ ಪ್ಲೇ ಮಾಡಿದ್ರು ಎಸ್ ಸೊ ಸೋನು ನಿಗಮ್ ಅವರು ಥ್ಯಾಂಕ್ ಯು ಸೊ ಸೋನು ನಿಗಮ್ ಅವರು ಹಾಡಿದ್ದಾರೆ ಯೋಗರಾಜ್ ಭಟ್ರು ಲಿರಿಕ್ಸ್ ಬರೆದಿದ್ದಾರೆ ಬ್ಯೂಟಿಫುಲ್ ಹಾಡು ನನ್ನ ಹಾಡು ಹೇಗಿದೆ ಅಂತ ಮಾಡ್ತೀರಾ ನೀವು ಹೇಳಿ ಒಂದೇ ಲೈನ್ ಹೇಳಿ ನನ್ನ ಹಾಡು ನೋಡೋಣ ನೋಡಿದೀರ ಇಲ್ವಾ ಅಂತ ಸೊ ಆ ಹಾಡು ಶೂಟ್ ಮಾಡಬೇಕಾದ್ರೆ ಬರ್ತಾರೆ ಆ ಒಂದು ಹಾಡಿನ ಮೇಕಿಂಗ್ ಅಷ್ಟೆ ತುಂಬಾ ಚೆನ್ನಾಗಿ ಬಂತು ಮದನಹರಿಡಿ ಮಾಸ್ಟರ್ನ ನೆನ್ಸ್ಕೊಳ್ಲೇಬೇಕು ಅವರು ಕೂಡ ಎಷ್ಟು ವರ್ಷದಿಂದ ಸಿನಿಮಾ ಮಾಡ್ತಾ ಬರ್ತಾ ಇದಾರೆ ಸೊ ಈ ಆ ಒಂದು ಹಾಡು ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ವೇಣು ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ ಹಾಡಲ್ಲಿ ಸೊ ನಿಮ್ಮೆಲ್ಲರ ಪ್ರೀತಿ ಹಗ್ಗ ಸಿನಿಮಾ ಮೇಲಿರ್ಲಿ ಇರ್ಲಿ ಇಪ್ಪತ್ತೈದು ವರ್ಷಗಳನ್ನ ಕಂಪ್ಲೀಟ್ ಮಾಡಿದಂತ ಅನುಪ್ರಭಾಕರ್ ಅವರ